ಹಾಯ್ ಗಾಯ್ಸ್, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಸಿಂಪಲ್ ಆಗಿರೋ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನು ನೀವು ಮಾಡಿ ಟ್ರೈ ಮಾಡ್ಬೋದು. ಕ್ವಿಕ್ಕಾಗಿ ತುಂಬ ಬೇಗ ಆಗೋವಂಥ ರೆಸಿಪಿ. ಇದನ್ನು ನೀವು ರೊಟ್ಟಿ, ಚಪಾತಿ, ದೋಸೆ ಮತ್ತು ಒಬ್ಬಟ್ಟು ಇಷ್ಟ್ರ ಜೊತೆಗೂ ಟ್ರೈ ಮಾಡ್ಬೋದು.
ನಾನಿವತ್ತು ಚಪಾತಿ ಜೊತೆಗೆ ಟ್ರೈ ಮಾಡಿದ್ದು.
ಮಾವಿನ ಹಣ್ಣಿನ ಶಿಕರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಎಷ್ಟು ಘಮ ಘಮ ಅಂತಿದೆ ಮಾವಿನ ಹಣ್ಣು ಅಂದರೆ, ಸಖತ್ ಘಮ ಘಮ ಅಂತಿದೆ.
ಪಳ ಪಳ ಅಂತೈತೆ.
ನಮ್ಮ ಮನೆಯವ್ರು ನೋಡಿ ಪಳ ಪಳ ಅಂತಿದೆ ಅಂತ. ಮಾವಿನ ಹಣ್ಣೆಲ್ಲ ಪಳ ಪಳ ಅನ್ನತ್ತೆ ಅಂದರೆ ಏನು ಹೇಳೋಣ ಇವಾಗೆಲ್ಲ. ಅದಕ್ಕೆ ಇವತ್ತು ಶಿಕರಣೆ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗ ಬರೋಷ್ಟರಲ್ಲಿ ಶಿಕರಣೆ ಮಾಡಿ ಇಟ್ಬಿಡ್ಬೇಕು, ಇಲ್ಲಾಂದರೆ ಮಾವಿನ ಹಣ್ಣು ಅವನಿಗೆ ಕೊಡಬೇಕಾಗುತ್ತೆ. ಅದಕ್ಕೆ ಅವನು ಹೆಂಗಿದ್ರು ಹಾಲು ತಗೊಬರಕ್ಕೆ ಹೋಗಿದ್ದಾನೆ, ಅಷ್ಟರಲ್ಲಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಿಂಧೂರ, ಎರಡು ಬಾದಾಮಿ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು, ಮಾವಿನ ಹಣ್ಣು ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾವುದು ಟ್ರೈ ಮಾಡಿದ್ರಿ ಅಂತ ಅಂದ್ಬಿಟ್ಟು. ನಾನು ನಮಗೆ ಎಷ್ಟು ಬೇಕೋ ಅಷ್ಟು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ನಾನೊಂದು 3 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಈ ಥರ ಸಿಪ್ಪೆ ತಕ್ಕೋಬೇಕು ನೀಟಾಗಿ. ಈ ಥರ ಸಿಪ್ಪೆ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ ಟೇಸ್ಟು. ಅದಕ್ಕೆ ಆದಷ್ಟು ನೀಟಾಗಿ ತಕ್ಕೊಳ್ಳಿ. ಒಂದೊಂದು ಮಾವಿನ ಹಣ್ಣು ಕೈಲೇ ತೆಗೆದ್ರೆ ಬರುತ್ತೆ. ಇದು ಬಾದಾಮಿ ಮಾವಿನ ಹಣ್ಣು ಯಾಕೋ ಬರಲಿಲ್ಲ, ಅದಕ್ಕೆ ನಾನು ಚಾಕುಲಿ ತಕ್ಕೋತಿದ್ದೀನಿ. ಇದನ್ನು ನೋಡಿ ಕೈಲಿ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರ್ತಿದೆ. ಈ ಥರ ತಕ್ಕೊಂಡು ನೀಟಾಗಿ ಎಲ್ಲ ಒಂದು ಕಡೆ ಎತ್ತಿಟ್ಕೊಳ್ಳಿ. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೆ ಅದನ್ನೆಲ್ಲ ತಿನ್ನಬೇಕು, ಮತ್ತು ಅದರಿಂದ ಏನೇನು ಅಡುಗೆ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡಬೇಕು. ಮತ್ತು ಹಣ್ಣು ನೆಕ್ಸ್ಟ್ ಇಯರ್ಗೆ ಸಿಗೋದು, ಹಾಗಂತ ಎಷ್ಟು ಬೇಕಷ್ಟೇ ತಿನ್ನಬೇಕು. ತುಂಬ ಜಾಸ್ತಿ ತಿಂದುಬಿಟ್ರೆ ಅದರಿಂದನೂ ಭೇದಿ, ವಾಂತಿ ಆ ಥರ ಏನಾದರೂ ಆಗುತ್ತೆ. ಅದಕ್ಕೆ ಆದಷ್ಟು ನೋಡ್ಕೊಂಡು ತಿನ್ನಿ, ನೋಡ್ಕೊಂಡು ಯೂಸ್ ಮಾಡಿ. ಸಿಪ್ಪೆ ಎಲ್ಲ ಬಿಡಿಸಿದ ಮೇಲೆ ಈ ಥರ ಹಣ್ಣು ಇತ್ತಲ್ವ ವಾಟೆ ಮೇಲೆ, ಅದನ್ನೆಲ್ಲ ನೀಟಾಗಿ ತಕ್ಕೊಳ್ಳಿ. ಹಣ್ಣೆಲ್ಲ ಈ ಥರ ತಕ್ಕೊಂಡ್ಮೇಲೆ ಅದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೋಬೋದು, ಕೈಲಾದರೂ ಮಾಡ್ಕೋಬೋದು. ಕೈಲಿ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ತೀನಿ. ಕೆಲವೊಬ್ಬರು ರುಬ್ಬಿಡ್ತಾರೆ, ರುಬ್ಬಿರೋದು ಅಷ್ಟು ಚೆನ್ನಾಗಾಗಲ್ಲ. ಈ ಥರ ಸ್ಮ್ಯಾಶ್ ಮಾಡ್ಕೊಬೇಕು. ನೀವು ಕೈಲಾದರೂ ಕಿವುಚ್ಕೊಳ್ಳಿ, ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಸ್ವೀಟ್ ಬೇಕು ಅಂತ ಅಂದ್ಬಿಟ್ಟು ಬೆಲ್ಲನ ಆ್ಯಡ್ ಮಾಡ್ತೀನಿ. ನಿಮ್ಗೆ ಬೇಡ ಅಂತಂದರೆ ಆ್ಯಡ್ ಮಾಡಬೇಡಿ. ಅದಕ್ಕೆ ಸ್ವಲ್ಪ ಏಲಕ್ಕಿನ ನೀಟಾಗಿ ಜಜ್ಜಿಬಿಟ್ಟು ಪೌಡ್ರು ಮಾಡಿ ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ನು ತುಂಬ ಚೆನ್ನಾಗಾಗುತ್ತೆ ಅಂತ ನಾನು ಈ ಥರ ಮಾಡ್ಕೋತೀನಿ. ನಿಮ್ಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಈ ಥರ ಏಲಕ್ಕಿ ಪೌಡರು, ಬೆಲ್ಲ ಮತ್ತು ಮಾವಿನ ಹಣ್ಣು ಜಜ್ಜಿರೋದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ
ಮ್ಯಾರಿನೇಟ್ ಆಗಕ್ಕೆ ಇಡಬೇಕು. ಆವಾಗ ಅದೇ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನನ್ನ ಮಗನಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕೊಡ್ತೀನಿ. ಅವನಿಗೂ ಡೈಜೆಷನ್ ಚೆನ್ನಾಗಾಗುತ್ತೆ, ರಾತ್ರಿ ಅದು ಇದು ತಿಂದಿರೋದು ಅಂತ ಅಂದ್ಬಿಟ್ಟು ಏನು ಹೊಟ್ಟೆ ಬಾಧೆ ಆಗಲ್ಲ ಅಂತ. ಅವನು ನೋಡಿದರೆ ಕುಡಿಯೋಷ್ಟು ಕುಡಿದ್ಬಿಟ್ಟು ಈ ಥರ ಕಲಾಯಿಸ್ಕೊಂಡು ಕೂತಿರ್ತಾನೆ. ಅವನಿಗೆ ಈ ಥರ ಮಾಡಿದರೆ ಏನೋ ಖುಷಿ ಅಂತ ಅನಿಸುತ್ತೆ. ಅದಕ್ಕೆ ಅವನ ಪಾಡಿಗೆ ಅವನು ಆಟ ಆಡ್ತಾ ಇರ್ತಾನೆ ಅಂತ ಅಂದ್ಬಿಟ್ಟು ನಾನು ಚಪಾತಿ ಲಟ್ಟಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೀವು ಚಪಾತಿ ಉಂಡೆಗಳು ಮಾಡ್ಕೋತೀರಲ್ಲ, ಅದಕ್ಕೆ ಈ ಥರ ಸ್ವಲ್ಪ ಹಿಟ್ಟೊಳಗಡೆ ಹಾಕಿ ಎತ್ತಿಟ್ಕೊಂಡ್ರೆ ನೀವು ಚಪಾತಿ ಲಟ್ಟಿಸ್ಬೇಕಾದ್ರೆ ಹಿಟ್ಟು ಜಾಸ್ತಿ ಬೇಕಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಚಪಾತಿ ಮಾಡೋದು ಫುಲ್ ರೆಸಿಪಿ ಏನು ತೋರಿಸ್ತಾ ಇಲ್ಲ, ಜಸ್ಟ್ ಹೆಂಗೆ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನಷ್ಟೇ ಆ್ಯಡ್ ಮಾಡಿದ್ದೀನಿ. ನೀವು ಈ ಥರ ಉಂಡೆಗೆ ಹಾಕ್ಕೊಂಡ್ರೆ ಲಟ್ಟಿಸ್ಬೇಕಾದ್ರೆ ನೀವು ನೋಡ್ತಿರ್ಬೋದು, ನಾನು ಹಿಟ್ಟು ಹಾಕೋತಾ ಇಲ್ಲ, ಹಂಗೆ ಲಟ್ಟಿಸ್ತಾ ಇದ್ದೀನಿ. ಬೇಕು ಅಂತಂದರೆ ಒಂದು ಸ್ವಲ್ಪ ಹಾಕೋಬೋದು ಅಷ್ಟೇ, ಜಾಸ್ತಿ ಹಿಟ್ಟು ಹಿಡಿಯಲ್ಲ. ಅವಾಗ ಚಪಾತಿನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಒಂದ್ಸಲ ಚೆಕ್ ಮಾಡಿ ನೋಡ್ಬೋದು. ನೋಡಿ, ನನ್ನ ಮಗ ನಾನು ಪಾತ್ರೆ ತೊಳೆದಿಟ್ಟಿದ್ನಲ್ಲ, ಅದರಿಂದ ಒಂದೊಂದು ಪಾತ್ರೆ ತೊಗೊಳ್ಳೋದು, ಅದರಿಂದ ಏನೇನಾದರೂ ಮಾಡೋದು. ಅವ್ನಿಗೆ ಈ ಥರ ಏನಾದರೂ ಒಂದು ಮಾಡ್ತಾ ಇರಬೇಕು, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಅವ್ರ ಮಕ್ಳಿಗೆ ಈ ಏಜಲ್ಲಿ ಹೊಸ್ದಾಗಿ ಕಲಿತಾ ಇರಬೇಕಂತ ಅನಿಸುತ್ತೆ. ಅವನು ಏನಾದರೂ ಒಂದು ತೊಗೋತಾನೆ, ಅದರಿಂದ ಏನಾದರೂ ಡಿಫ್ರೆಂಟಾಗಿ ಮಾಡ್ತಿರ್ತಾನೆ. ಇಲ್ಲಿ ನೋಡಿ, ಆ ಕುಕ್ಕರ್ ತೊಗೋತಾನೆ, ತಲೆ ಮೇಲೆ ಇಟ್ಕೋತಾನೆ, ಟೋಪಿ ಥರ ಮಾಡ್ಕೋತಾನೆ. ಮತ್ತೆ ತಲೆಗೆ ಇಟ್ಕೊಂಡು ತನ್ನ ಸೈಜಿಗೆ ಆಗುತ್ತೆ ಅಂತ ಚೆಕ್ ಮಾಡ್ಕೋತಿರೋದು ಅವನು. ನಾನು ಅಡುಗೆ ಮನೆಗೆ ಬಂದರೆ ನನ್ನ ಜೊತೆನೂ ಅವನು ಬಂದುಬಿಡ್ಬೇಕು, ಎಷ್ಟು ಹೇಳಿದ್ರು ಹೋಗಲ್ಲ. ಈಗ ಚಪಾತಿ ನೋಡಿ ಬೇಯಿಸಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ಚೆನ್ನಾಗಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಿದ್ದೀನಿ, ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿ ಫೋಲ್ಡ್ ಆಗ್ತಿದೆ.
ಮಾಡ್ಬೇಕಂತೆ. ಸುಡುತ್ತೆ ಅಂತ ಹೇಳಲಿಲ್ಲ, ಹಂಗೆ ಕೈಲಿ ಇಟ್ಕೊ. ಮಮ್ಮಿ ಕೇಳ್ದಾಗ ಕೊಡು. ಚಪಾತಿ ತೆಗಿತೀಯ ನೀನು? ಹೆಂಗ್ ತೆಗಿತೀಯ? ಹೆಂಗ್ ತೆಗಿತೀಯ? ಚಪಾತಿ ಎತ್ತಕ್ ಬರುತ್ತಾ?
ಸಣ್ಣ ಮಕ್ಕಳನ್ನೇ ಈ ಥರ ಕೂರಿಸ್ಕೊಂಡು ಅಡುಗೆ ಮಾಡೋ ಅಷ್ಟರಲ್ಲಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ನೀನ್ ಎತ್ಕೊಂಡು ಅಡ್ಗೆ ಮಾಡೋಷ್ಟ್ರಲ್ಲಿ, ತಿಂಡಿ ಮಾಡೋಷ್ಟ್ರಲ್ಲಿ
ನಮ್ಮ ಮನೆಯವ್ರಿಗೆ ಆಫೀಸಿಗೆ ಟೈಮ್ ಆಗಿದ್ರೂ ಗೊತ್ತೇ ಆಗಲ್ಲ. ಆ ಥರ ನಾನು ಚಪಾತಿ ತೆಗಿತೀನಿ ಅಂತ ಕೂತ್ಕೊಂಡ್ಬಿಟ್ಟಿದ್ದಾನೆ.
ದೇವ್ರ ಥರ ಹೆಂಗ್ ಕೂತ್ಕೊಳ್ಳೋದು? ದೇವ್ರ ಥರ, ದೇವ್ರ ಥರ ಕೂತ್ಕೋ, ದೇವ್ರ ಥರ. ಎರಡ್ ಚಪಾತಿ ಬೇಯಿಸಿದ್ರೆ ಚಿನ್ನಿ ಮುಗ್ದೆ ಹೋಯ್ತಲ್ಲ, ಮುಗ್ದೆ ಹೋಯ್ತು. ಎರಡ್ ಚಪಾತಿ ಬೇಯಿಸಿದ್ರೆ ಮುಗ್ದೆ ಹೋಯ್ತು. ತೂ ಗಬ್ಬು ಇದು.
ಎಲ್ಲಿಗೆ ಒಣಕಕ್ಕೆ? ನೀನೇ ತಗೊಂಡೋಗ್ತೀಯಾ? ಹ್ಞೂ.
ಬಟ್ಟೆ ಒಣ ಹಾಕೋಕ್ಕೆ ಅಂತ ತೆಗೆದಿಟ್ಟಿದ್ರೆ ಅದನ್ನು ಈ ಥರ ಆಟ ಸಾಮಾನು ಮಾಡ್ಕೊಂಡು ತಳ್ಕೊಂಡು ಹೋಗ್ತಿದ್ದಾನೆ ಇವನು. ತಳ್ಳಿ ಸಾಕಾಯಿತು, ಅದಕ್ಕೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡು ನನ್ನ ಹತ್ರ ಇವಾಗ ಬರ್ತಿದ್ದಾನೆ. ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೆ ಅವನು ನೋಡಬೇಕಂತೆ ವೀಡಿಯೋ. ಈಗ ಚಪಾತಿ ಶಿಕರಣೆ ಎಲ್ಲ ಮಾಡಿದ್ದು ಮುಗೀತು. ಅದನ್ನು ಇವಾಗ ಸರ್ವ್ ಮಾಡ್ಕೋತಿದ್ದೀನಿ ಒಂದು ಪ್ಲೇಟಿಗೆ. ಇಲ್ಲಿ ನೋಡಿ ಎಷ್ಟು ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಿರ್ಬೋದು, ನಾನು ತೋರಿಸ್ತಿದ್ದೀನಲ್ಲ. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿತ್ತು. ನಾನು ಯಾವಾಗ್ಲೂ ಟೇಸ್ಟ್ ಮಾಡೋ ಕ್ಲಿಪ್ನೇ ಮರ್ತೋಗ್ತೀನಿ ಆ್ಯಡ್ ಮಾಡೋದು.
ಏನು ಕೆಚಪ್ ಹಾಕ್ಬೇಕಾ? ಹಾ, ಕೆಚಪ್ ಹಾಕೊಂಡು ತಿಂತಾರೆ ಯಾರಾದರೂ? ನೋಡ್ರಿ, ಯಾರಾದ್ರೂ ಕೆಚಪ್ ಹಾಕೊಂಡು ತಿಂತಾರಾ? ಮಾವಿನ ಹಣ್ಣಿಗೆ ವಾಟೆ ಮೇಲೆ ಅದು ಹಾಕೊಂಡು ತಿನ್ಬೇಕಂತೆ. ಇಲ್ಲಿ ನೋಡ್ರಿ ಹೆಂಗ್ ತಿಂತಿದ್ದಾನೆ. ಅಯ್ಯಪ್ಪ, ಅಯ್ಯಯ್ಯ, ಅಯ್ಯಪ್ಪ, ಹೆಂಗ್ ತಿಂತವ್ ನೋಡ್ರಿ. ನೋಡು, ಕೆಚಪ್ನಾಗ ಹಾಕು ಹಾಕು ಹಾಕು. ನಾನ್ ಯಾಕೆ ಅಂತಂದ್ರೆ ವಾಟೆ ಮೇಲೆ ಹಾಕೊಂಡು ತಿನ್ಬೇಕಂತೆ. ಟೇಸ್ಟ್ ಚೆನ್ನಾಗಿರುತ್ತೆ. ಹೆಂಗೈತೆ ಚಿನ್ನಿ? ಹೆಂಗೈತೆ ಹೆಂಗೈತೆ ಅಂತ ಹೇಳು. ಹೆಂಗೈತೆ? ಎಲ್ಲ ತಿನ್ಕೋ. ಶೀ,
ಅವನು ತುಂಬ ಇಂಟ್ರೆಸ್ಟಾಗಿ ತಿಂತಿದ್ರೆ ನಾನು ಹೇಳೋ ಮಾತೇ ಕೇಳಿಸಲ್ಲ. ಹೆಂಗಿದೆ ಅಂತ ಹೇಳು ಅಂದ್ರೂ ಅದನ್ನು ನೋಡ್ತಾನೆ ಇಲ್ಲ ಅವನು. ಅವನ ಪಾಡಿಗೆ ಅವನು ತಿಂತಿದ್ದಾನೆ.
ಇರು ಒಂದು ನಿಮಿಷ. ಖಾಲಿ ಆಗೋಯ್ತಾ? ಇದು ಯಾವ ಥರ ಟೇಸ್ಟು ಅಪ್ಪ? ಕೊಡ ನಿನ್ಗ. ಅದೀಗ ಏನ್ ಗೊತ್ತೇನಾ? ಕೊಡ ಇಲ್ಲಿ ಸುಮ್ಮನೆ, ಕೊಡ ಇಲ್ಲಿ, ಕೊಡ ಕೊಡ ಇಲ್ಲಿ, ಕೊಡ ಇಲ್ಲಿ ಸುಮ್ಮನೆ ಕೊಡ. ಚಿನಿ ಬೇಡಮ್ಮ, ಬೇರೆದ್ ಕೊಡ್ತೀನಿ ಕೊಡು, ಬೇರೆದು. ಅದು ನೀನು ಹಾಕೊಳ್ಳೋದಲ್ಲ, ಪಾಂಬ್ ಬರ್ತವೆ. ಹಾಯ್ ಗಾಯ್ಸ್, ನಾವು ಇವತ್ತು ಮದುವೆಗೆ ಹೋಗ್ತಾ ಇದೀವಿ. ನಾನು ನನ್ನ ಮಗ ಈ ಥರ ರೆಡಿಯಾಗಿದ್ದೀವಿ ನೋಡಿ. ಇವನು ನನ್ನ ಓಲೆ ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಿದ್ದಾನೆ ನನ್ನ ಮಗ. ಏನು ಮಾಡೋದು, ಮಕ್ಕಳನ್ನೆಲ್ಲ ಇಟ್ಕೊಂಡು ಇದೇ ಥರ ರೆಡಿಯಾಗಿ ಹೋಗಬೇಕು, ಏನು ಮಾಡೋಕ್ಕಾಗಲ್ಲ. ನೋಡಿ ಹೆಂಗೆ ರೆಡಿ ಆಗಿದ್ದೀವಿ ನೋಡ್ತಿದ್ದೀರಾ? ಒಂದು ಮದುವೆ ಇದೆ, ಅದಕ್ಕೋಸ್ಕರ ಈ ಥರ ರೆಡಿ ಆಗಿರೋದು. ಜಸ್ಟ್ ಸಿಂಪಲಾಗಿ ಒಂದು ಚೋಕರ್ ಹಾಕ್ಕೊಂಡು ಒಂದು ಓಲೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ.
ಹೋಗೋಣ. ನನ್ನ ಮಗ ನೋಡಿ ಹಿಂಗೆ ತೋರಿಸ್ಬೇಕಂತೀವನು ನೋಡು. ಜಸ್ಟ್ ಒಂದು ಟೀ ಶರ್ಟು ಚಡ್ಡಿ, ಮಕ್ಳಿಗೆ ಫ್ರೀಯಾಗಿರ್ಬೇಕಲ್ಲ. ನೋಡು ಮಗ, ಇಲ್ಲಿ ನೋಡು.
ನನ್ನ ತೋರಿಸು ತೋರಿಸು ಅಂತಾನೆ. ಏನಾದರೂ ತೋರ್ಸೋಕೆ ಹೋದರೆ ಈ ಥರ ನಾಚ್ಕೊಂಡು ಮಲ್ಕೊಂಡು ಹೀ ಅಂತ ನಗ್ತಾ ಇರ್ತಾನೆ.
ನಂದು ಫೋಟೋ ಇಡಿ ಅಂತ ನಾನೊಂದೆರಡು ಸೆಲ್ಫಿ ತಕೊಂಡ್ರೆ ನಂದು ಫೋಟೋ ಇಡಿ, ನಂದು ಫೋಟೋ ಇಡಿ ಅಂತ ನಿಂತಿದ್ದಾನೆ. ಕುತ್ಕೋಬೇಡ, ಎದ್ ನಿಂತ್ಕೊ, ಹಂಗೆ ತೆಗೆಯೋದು ಮಾಡ್ಬೇಡ ಅಂತೀಯ? ಮಾಡು, ಬಟ್ ನಾನೆಲ್ಲ ಝೂಮ್ ಏ ಝೂಮ್ ದೂರದಿಂದನೇ ತೆಗಿತೀನಿ ನಾನು. ಫ್ರೆಂಡು ಏ ಇರೇ ಲೂಸು, ಹುಡುಗಿನೇ ಕಾಣಿಸ್ತಾ ಇಲ್ವಲ್ಲೇ. ನೋಡಿ ಕ್ಯೂ ಇದೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕು ಇವಾಗ. ಇಲ್ಲಿ ನೋಡ್ರಿ ನಮ್ಮ ಮನೆಯವರು, ನನ್ನ ಮಗ, ಇದೇ ಮದ್ವೆ. ಆಯ್ ಮಾಡು, ಹೋಗ್ಲಿ, ದೂರ ನಿಂತ್ಕೋ, ಕಾಣಿಸ್ತಿಲ್ಲ. ಆಯ್ ಮಾಡು.
ಇವಳೊಬ್ಳು ಫ್ರೆಂಡ್ ಸಿಕ್ಕಿದ್ಲು, ಅವಳಿಗಂತೂ ಫುಲ್ ನಾಚಿಕೆ. ಅದಕ್ಕೆ ಅವಳ ಜೊತೆ ಅವಳು ಮತ್ತು ಅವಳ ಹಸ್ಬೆಂಡು ಎಲ್ಲ ಊಟಕ್ಕೆ ಅಂತ ಹೋದ್ವಿ. ಊಟದಲ್ಲಿ ಊಟ ಅಂತೂ ಸಖತ್ತಾಗಿತ್ತು. ಫಸ್ಟೆಲ್ಲ ಅಂದರೆ ಕಾಲೇಜ್ ಡೇಸು ಸ್ಕೂಲಲ್ಲೆಲ್ಲ ಇದ್ದಾಗ ಊಟ ಇಲ್ಲ ಅಂತಂದರೆ ಹೋಗ್ತಾನೆ ಇರಲಿಲ್ಲ. ಯಾರು ಹೋಗ್ತಾರೆ ಅಂತ ಅಂದ್ಬಿಟ್ಟು ಫಂಕ್ಷನ್ಗೆ ಹೋಗ್ಬಿಟ್ಟು ಹಂಗೆ ಬಂದ್ಬಿಡ್ತಾಯಿದ್ವಿ. ಇವಾಗೆಲ್ಲ ಆ ಥರ ಇಲ್ಲ, ಊಟನ ಮಿಸ್ಸೇ ಮಾಡ್ಕೊಳ್ಳಲ್ಲ, ಊಟ ಮಾಡಿಕೊಂಡೇ ಬರೋದು ಆ ಥರ. ನೋಡಿ ನನ್ನ ಮಗ ಎಲ್ಲೇ ಹೋದ್ರೂ ಆ ಬಜ್ಜಿ ಬೋಂಡ ಇಟ್ಕೊಂಡು ಕುತ್ಕೊಬಿಡ್ತಾನೆ. ಕೋಸಂಬರಿ, ಹೆಸ್ರು ಕಾಳು ಬೀನ್ಸ್ ಪಲ್ಯ, ಗೋಬಿ, ಸುವರ್ಣಗೆಡ್ಡೆ ಪಲ್ಯ, ಪಾಯಸ, ದೋಸೆ, ಅನ್ನ ಸಾರು, ಮಶ್ರೂಮ್ ಬಿರಿಯಾನಿ ಈ ಥರ ತುಂಬ ಚೆನ್ನಾಗಿತ್ತು. ಒಳ್ಳೆ ಮದುವೆ ಊಟ ಮಾಡ್ಕೊಂಬಂದ್ವಿ. ಇಲ್ಲಿ ಫ್ರೂಟ್ ಸಲಾಡು, ಐಸ್ ಕ್ರೀಮ್ ಇಸ್ಕೊಂಬಂದರೆ ನನ್ನ ಮಗ ನೋಡ್ರಿ ಅದನ್ನು ಬಿಟ್ಟೇ ಇಲ್ಲ, ಕೊಡೋವರೆಗೂ ಇಟ್ಕೊಂಡು ಅವನೇ ತಿನ್ಬೇಕಂತೆ. ತಿನ್ಸೋಕೆ ಹೋದರೂ ತಿಂತಾ ಇರಲಿಲ್ಲ, ಅವನೇ ಇಟ್ಕೊಂಡು ತಿಂತಾ ಇದ್ದ. ಐಸ್ ಕ್ರೀಮ್ ಕೊಡು ಅಂತ ಅಂದ. ಅವನು ಈ ತಿನ್ನೋ ಗ್ಯಾಪಲ್ಲಿ ಐಸ್ ಕ್ರೀಮು ನಾನು ಅರ್ಧ ಖಾಲಿ ಮಾಡಿಬಿಟ್ಟೆ. ಇವನಿಗೆ ಕೊಟ್ಟರೆ ಮತ್ತೆ ಶೀತ ಆಗುತ್ತೆ ಅಂತ ಅಂದ್ಬಿಟ್ಟು. ಇವನು ನಮ್ಮ ಕ್ಲೋಸ್ ಫ್ರೆಂಡು ಸಚಿನ್ ಅಂತ.
ಯಾಕೆ ಇಷ್ಟು ಬೇಗ ಬಂದಿದೆಯಲ್ಲ?
ರೋಲ್ ಮಾಡ್ತಾ ಇದ್ರ ಸಾಕ್ ಬಿಡಿ ಸರ್. ಬರೋ ಶಿಷ್ಯ, ಬಾ ನೋನ್.
ನೋಡ್ರಿ ಎಷ್ಟು ಬೇಗ ಹುಡುಗಿ ತರ 9 ಗಂಟೆಗೆ ಬಂದಿದ್ದಾನೆ. ನೋಡಿ ಮುಚ್ಕೋತಿರೋದು.
ಇವನು ಇನ್ನೊಬ್ಬ ಫ್ರೆಂಡು ರವಿ ಅಂತ ಅಂದ್ಬಿಟ್ಟು. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching the video. Next ವಿಡಿಯೋದಲ್ಲಿ ಸಿಗೋಣ.